Anegudde Shri Vinayaka ದೇವಸ್ಥಾನ ಕುಂದಾಪುರ ತಾಲೂಕಿನ ಕುಂಬಾಶಿಯಲ್ಲಿರುವ ಕರ್ನಾಟಕದ ಅತ್ಯಂತ ಪ್ರಸಿದ್ಧ ಗಣೇಶನ ದೇವಾಲಯವಿದು. ಈ ದೇವಾಲಯದ ಎದುರುಗಡೆ ಬೆಟ್ಟದ ಕೆಳಗಡೆ ಹರಿಹರ ಕ್ಷೇತ್ರವಿದೆ. ಇದು ಪರಶುರಾಮರ ಸಪ್ತಮೋಕ್ಷ ಕ್ಷೇತ್ರಗಳಲ್ಲಿ ಸ್ಥಾನ ಪಡೆದಿದೆ. ಈ ಕ್ಷೇತ್ರವನ್ನ ಕೃತಯುಗದಲ್ಲಿ ಹರಿಹರ ಕ್ಷೇತ್ರವೆಂದು, ತ್ರೇತಾಯುಗದಲ್ಲಿ ಮಧುವನವೆಂದು, ದ್ವಾಪರ ಯುಗದಲ್ಲಿ ಗೌತಮ ಕ್ಷೇತ್ರವೆಂದು, ಕಲಿಯುಗದಲ್ಲಿ ಕುಂಬಾಶಿ ಎಂದು ಕರೆಯಲಾಗುತ್ತೆ. ಮೊದಲಿಗೆ ಹರಿಹರ ಕ್ಷೇತ್ರದಲ್ಲಿ ದರ್ಶನ ಪಡೆದು ನಂತರದಲ್ಲಿ ಗಣೇಶನ ದರ್ಶನ ಮಾಡಲಾಗುತ್ತೆ. ಕುಂಬಾಸುರನೆನ್ನುವ ರಾಕ್ಷಸನಿದ್ದು ಶಿವನ ಕುರಿತು ತಪಸ್ಸನ್ನ ಮಾಡಿ ಶಿವನಿಂದ ಅದ್ಭುತವಾದ ವರವನ್ನ ಪಡೆದಿದ್ದ. ನಂತರ ಈ ಭಾಗಕ್ಕೆ ಬಂದು ತೊಂದರೆ ಕೊಡಲಾರಂಭಿಸಿದ. ಈ ರಾಕ್ಷಸನ ಉಪಟಳದಿಂದ ಗೌತಮ ಮುನಿಗಳಿಗೆ ಯಜ್ಞ ಯಾಗಾದಿಗಳಿಗೆ ತೊಂದರೆಯಾಗುತ್ತೆ. ನಂತರ ಪಾಂಡವರು ತುಂಗಭದ್ರಾ ತೀರದಲ್ಲಿರುವುದನ್ನರಿತ ಗೌತಮ ಮುನಿಗಳು ಅಲ್ಲಿಗೆ ಹೋಗಿ ಈ ವಿಷಯವನ್ನ ತಿಳಿಸ್ತಾರೆ. ಕುಂಬಾಸುರನ ವಧೆಗಾಗಿ ಧರ್ಮರಾಯನು ಭೀಮಸೇನನನ್ನ ಕಳಿಸ್ತಾರೆ. ಘನಘೋರ ಯುದ್ಧದ ನಂತರವೂ ಭೀಮಸೇನನಿಗೆ ಕುಂಬಾಸುರನನ್ನ ಗೆಲ್ಲಲಾಗಲ್ಲ. ಗಣೇಶನ ಅನುಗ್ರಹದಿಂದ ದೊರೆತ ಕತ್ತಿಯಿಂದ ಮಾತ್ರ ವಧೆ ಸಾಧ್ಯ ಎನ್ನುವ ಅಶರೀರವಾಣಿ ಕೇಳಿಸುತ್ತೆ. ನಂತರ ಗಣೇಶನಲ್ಲಿ ಬೇಡಿಕೊಂಡಾಗ ಗಣೇಶನು ಆನೆಯ ರೂಪದಲ್ಲಿ ಬಂದು ಕತ್ತಿಯನ್ನ ನೀಡ್ತಾನೆ. ನಂತರ ಆ ಕತ್ತಿಯಿಂದ ಭೀಮಸೇನನು ಕುಂಬಾಸುರನ ವಧೆಯನ್ನ ಮಾಡ್ತಾನೆ. ಆನೆಯ ರೂಪದಲ್ಲಿ ಬಂದು ಕತ್ತಿ ನೀಡಿದ ಸ್ಥಳದಲ್ಲೇ ನಿಂತ ಭಂಗಿಯಲ್ಲಿ ಚತುರ್ಭುಜನಾಗಿ ಕಲ್ಲಿನಲ್ಲಿ ಉದ್ಭವಿಸುತ್ತಾನೆ. ಹಾಗೆ ಕರಾವಳಿ ಭಾಗದ ಅತಿ ಹೆಚ್ಚು ವಾಹನಗಳ ಪೂಜೆಗೊಳ್ಳುವ ಸ್ಥಳವಿದಾಗಿದ್ದು ಅತ್ಯಂತ ಶಕ್ತಿಶಾಲಿ ಗಣೇಶನ ದೇವಾಲಯವಿದಾಗಿದೆ. ಹತ್ತಾರು ವರ್ಷಗಳ ಹಿಂದೆ ಇಲ್ಲಿಯ ಮೆಟ್ಟಿಲುಗಳ ಬಳಿ ಅತಿ ಹೆಚ್ಚು ಮಂಗಗಳಿದ್ದವು. ಸದ್ಯ ಅವುಗಳನ್ನು ಇಲ್ಲಿ ಕಾಣಲು ಸಾಧ್ಯವಿಲ್ಲ. ಪ್ರತಿನಿತ್ಯ ಅನ್ನಪ್ರಸಾದದ ವ್ಯವಸ್ಥೆಯೂ ಇದ್ದು ಉಡುಪಿ ಮತ್ತು ಕುಂದಾಪುರದ ಕಡೆಗೆ ಬಂದ್ರೆ ಆನೆಗುಡ್ಡೆ ವಿನಾಯಕನ ದರ್ಶನ ಪಡೆಯಿರಿ. ಅದಕ್ಕಿಂತ ಮೊದಲು ಪುಣ್ಯಕ್ಷೇತ್ರವಾದ ಹರಿಹರ ಕ್ಷೇತ್ರಕ್ಕೆ ಹೋಗೋದನ್ನ ಮಾತ್ರ ಮರೆಯದಿರಿ. ಮುಂದಿನ ವಿಡಿಯೋದಲ್ಲಿ ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಇನ್ನೊಂದು ರೋಚಕ ಇತಿಹಾಸಗಳೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ರೆ ವಿನಾಯಕ ಅಂತ ಹೇಳಿ ಕಮೆಂಟ್ ಮಾಡಿ. ಇದೇ ತರಹದ ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಪೇಜನ್ನು ಫಾಲೋ ಮಾಡಿ, ಸಪೋರ್ಟ್ ಮಾಡಿ.